ಇವತ್ತಿನ ವಿಡಿಯೋದಲ್ಲಿ ಭಾರತದಲ್ಲಿರುವ ರಾಜ್ಯಗಳು, ಅದರಲ್ಲಿ ಗುಜರಾತ್ ರಾಜ್ಯ ಬಗ್ಗೆ ತಿಳಿಸ್ತಾ ಇದ್ದೀವಿ. ಮುಂದುವರೆದ ಭಾಗದ ವಿಡಿಯೋದಲ್ಲಿ ವಿಡಿಯೋ ನಂಬರ್ ಏಳನೇದಿದು. ನೋಡಿ, ಈ ರಾಜ್ಯದಲ್ಲಿ ಮುಂದುವರೆದ ಭಾಗವನ್ನು ನೋಡ್ತಾ ಹೋದರೆ ಆ ಗುಜರಾತ್ ರಾಜ್ಯದ ಸಿಂಧೂ ನಾಗರಿಕತೆಯ ಪ್ರಸಿದ್ಧ ನಗರಗಳು ಅಂತೇಳಿ ಬರ್ತಾವ, ಎರಡು ಅದಾವ. ಫಸ್ಟ್ ಒನ್ ಯಾವ್ದಪ್ಪ ಅಂತಂದ್ರೆ ರಂಗಪುರ ಅಂತೇಳಿ ಕರಿತೀವಿ, ಎರಡನೇದು ದೋಲ್ವೀರ್ ಅಂತೇಳಿ. ಗುಜರಾತ್ ರಾಜ್ಯದ ಸಿಂಧೂ ನಾಗರಿಕತೆಯ ಪ್ರಸಿದ್ಧ ನಗರಗಳು ಅಂತೇಳಿ ಕರೀತಾರೆ. ಪ್ರಸಿದ್ಧ ನಗರಗಳು ಫಸ್ಟ್ ಒನ್ ರಂಗಪುರ, ಎರಡನೇದು ಯಾವ್ದಂತಂದ್ರೆ ದೋಲ್ವೀರ್ ಅಂತೇಳಿ. ಇನ್ನ ಗುಜರಾತ್ ರಾಜ್ಯದ ವಲ್ಲಭಿಯಲ್ಲಿ ಎರಡನೆಯ ಜೈನ ಸಮ್ಮೇಳನ ನಡೀತೈತಿ. ಎರಡನೆಯ ಜೈನ ಸಮ್ಮೇಳನ ಯಾರ ಅಧ್ಯಕ್ಷತೆಯಲ್ಲಿ ನಡೀತದಪ್ಪ ಅಂತಂದ್ರ ದೇವೇಂದ್ರ ಕ್ಷೇಮನ ಅಧ್ಯಕ್ಷತೆಯಲ್ಲಿ ನಡೀತದೆ. ಹಾಗಾದ್ರೆ ಎಷ್ಟ್ರಾಗತ್ತಂದ್ರೆ ಕ್ರಿಸ್ತಿ ಶಕ ಐದ್ನೂರ ಹನ್ನೆರಡರಲ್ಲಿ ನಡೀತೈತಿ ಇದು. ಎರಡನೆಯ ಜೈನ ಸಮ್ಮೇಳನವನ್ನ ಕ್ರಿಸ್ತಿ ಶಕ ಐದ್ನೂರ ಹನ್ನೆರಡರಲ್ಲಿ ನಡೆಯಲಾಯಿತು. ಎಲ್ಲಿ ಅಂತಂದ್ರೆ ಗುಜರಾತ್ ರಾಜ್ಯದ ವಲ್ಲಭಿಯಲ್ಲಿ ನಡೀತದೆ. ಯಾರ ಅಧ್ಯಕ್ಷತೆಯಲ್ಲಿ ಅಂತಂದ್ರೆ ಆ ದೇವೇಂದ್ರ ಕ್ಷೇಮನ ಅಧ್ಯಕ್ಷತೆಯಲ್ಲಿ ಏನಪ್ಪಾ ಅಂತಂದ್ರೆ ನಡೆಯುವಂಥದ್ದು. ಇನ್ನ ಭಾರತೀಯ ವಾಯುಪಡೆಯ ನೈಋತ್ಯ ಏರ್ ಕಮಾಂಡರ್ ಇರುವುದು ಗುಜರಾತ್ ರಾಜ್ಯದ ಗುಜರಾತ್ ರಾಜ್ಯದ ಗಾಂಧಿನಗರ ಎಂಬಲ್ಲಿ ಇದೆ ಇದು. ಭಾರತೀಯ ವಾಯುಪಡೆಯ ಆ ನೈಋತ್ಯ ಏರ್ ಕಮಾಂಡರ್ ಅಂತೇಳಿ ಕರೀತಾರೆ. ಇದು ಗುಜರಾತ್ ರಾಜ್ಯದ ಗಾಂಧಿನಗರ ಎಂಬಲ್ಲಿ ಏನಪ್ಪಾ ಅಂತಂದ್ರೆ ಇರುವಂಥದ್ದು. ಇನ್ನು ಗುಜರಾತ್ ರಾಜ್ಯದ ಪೆಟ್ರೋಲಿಯಂ ಕಚ್ಚಾ ತೈಲವನ್ನ ಉತ್ಪಾದಿಸುವ ಸ್ಥಳಗಳು ಅಂತ ಹೇಳಿದವು. ಗುಜರಾತ್ ರಾಜ್ಯದ ಪೆಟ್ರೋಲಿಯಂ ಕಚ್ಚಾ ತೈಲವನ್ನು ಉತ್ಪಾದಿಸುವ ಸ್ಥಳಗಳು ಹಾಗಾದ್ರೆ ಯಾವ್ಯಾವಪ್ಪ ಅಂತಂದ್ರೆ first one Ankleshwar. First one ಯಾವ್ದ್ರಿ? ಅಂಕಲೇಶ್ವರ. ಎರಡನೇದು ಕಾಂಬೆ ಅಂತೇಳಿ ಅಥವಾ ಕ್ಯಾಂಬೆ ಅಂತೇಳಿ ಅಂದ್ರೆ ನಡೆಯುತ್ತೆ. ಮೂರನೇದು ಕಲೋಲ, ನಾಲ್ಕನೇದು ಆ ನೌಗಾಮ್ ಅಂತೇಳಿ. ಇವು ಗುಜರಾತ್ ರಾಜ್ಯದ ಗುಜರಾತ್ ರಾಜ್ಯದ ಪೆಟ್ರೋಲಿಯಂ ಕಚ್ಚಾ ತೈಲವನ್ನು ಉತ್ಪಾದಿಸುವ ರಾಜ ಸ್ಥಳಗಳು ಅಂತೇಳಿ ಇವಕ್ಕೆ ಕರೆಯುವಂಥದ್ದು. ಇನ್ನು ಗುಜರಾತ್ ರಾಜ್ಯದ ಪೋರ್ಬಂದರ್ನಿಂದ ಆಸಾಂನ ಸಿಲ್ಚಾರ್ವರೆಗೆ ಈ ಕಡೆ ಪೂರ್ವ, ಅಲ್ಲಿ ಏನಪ್ಪಾ ಅಂತಂದ್ರೆ ಪಶ್ಚಿಮದ ಕಾರಿಡಾರ್ ರಸ್ತೆಗಳನ್ನ ಸಂಪರ್ಕಿಸ್ತವ. ಪಶ್ಚಿಮದ ಕಾರಿಡಾರ್ ರಸ್ತೆಗಳನ್ನ ಸಂಪರ್ಕಿಸುತ್ತವೆ. ಇದಕ್ಕೇನು ಭಾರತದ ಎರಡನೆಯ ಉದ್ದವಾದ ಹೆದ್ದಾರಿ ಅಂತೇಳಿ ಸಹ ಕರಿತೇವೆ ಇದಕ್ಕೆ. ಭಾರತದ ಆ ಉದ್ದವಾದಂಥ ಎರಡನೆಯ ಆ ಅತಿ ದೊಡ್ಡ ಹೆದ್ದಾರಿ ಅಂತೇಳಿ ಸಹ ಕರೆಯುವಂಥದ್ದು. ಇನ್ನು ಗುಜರಾತ್ ರಾಜ್ಯದ ಗುಜರಾತ್ ರಾಜ್ಯದ ಹಜಿರಾ ಎಂಬಲ್ಲಿ ಏನಪ್ಪಾ ಅಂತಂದ್ರ ಇ ಎಸ್ ಎಲ್ ಅಂತೇಳಿ ಬರುತ್ತೆ. ಇ ಎಸ್ ಎಲ್ ಅಂದ್ರೆ ಎಸೆಸರಿ ಸ್ಟೀಲ್ ಲಿಮಿಟೆಡ್ ಅಂತೇಳಿ ಕರಿತೀವಿ ಇದಕ್ಕ. ದೇಶದ ನಾಲ್ಕನೇ ಅತಿ ದೊಡ್ಡ ಖಾಸಗಿ ರಂಗದಲ್ಲಿ ಉಕ್ಕು ತಯಾರಿಕಾ ಘಟಕದಲ್ಲಿ ಇದನ್ನು ಸಹ ಒಂದಾಗಿರುವಂಥದ್ದು. E S L accessory steel limited ಅಂತೇಳಿ ಕರಿತೀವಿ ಇದಕ್ಕೆ. ಇನ್ನು ಗುಜರಾತ್ ರಾಜ್ಯದಲ್ಲಿ ಆ ರಿಲಯನ್ಸ್ ಇಂಡಸ್ಟ್ರೀಸ್ ತೈಲ ಶುದ್ಧೀಕರಣ ಘಟಕ ಅಂತೇಳಿ ಬರುತ್ತೆ. ತೈಲ ಶುದ್ಧೀಕರಣ ಘಟಕ ಯಾವ್ದಪ್ಪ ಅಂತಂದ್ರ ಚಾಮ್ನಗರದ ಆಯರ್ ರಿಫೈನರಿ ಅಂತೇಳಿ ಕರಿತೀವಿ. ವಿಶ್ವದ ಅತಿ ದೊಡ್ಡ ತೈಲ ಶುದ್ಧೀಕರಣ ಘಟಕ ಅಂತೇಳಿ ಇದಕ್ಕೆ ಕರಿತೀವಿ. ಇನ್ನು ನೆಕ್ಸ್ಟ್ ಆ ಗುಜರಾತ್ ರಾಜ್ಯದಲ್ಲಿರ್ತಕ್ಕಂಥ ಜುನಾಗಢ ಸಂಸ್ಥಾನವು ಗುಜರಾತ್ ರಾಜ್ಯದಲ್ಲಿರ್ತಕ್ಕಂಥ ಜುನಾಗಢ ಸಂಸ್ಥಾನ ಏನಪ್ಪಾ ಅಂತಂದ್ರೆ ಹತ್ತೊಂಬತ್ ನೂರ ನಲವತ್ತೆಂಟು ಫೆಬ್ರವರಿ ಇಪ್ಪತ್ತರಂದು ಏನಪ್ಪಾ ಅಂತಂದ್ರೆ ಮತದಾನ ಮಾಡುವುದರ ಮೂಲಕ ಭಾರತದ ಒಕ್ಕೂಟಕ್ಕೆ ಸೇರಿಸಲಾಯಿತು. ಎಷ್ಟರಾಗ? ಹತ್ತೊಂಬತ್ ನೂರ ನಲವತ್ತೆಂಟು ಫೆಬ್ರವರಿ ಇಪ್ಪತ್ತರಂದು ಏನಪ್ಪಾ ಅಂತಂದ್ರೆ ಮತದಾನ ಮಾಡುವುದರ ಮೂಲಕ ಜುನಾಗಢ ಸಂಸ್ಥಾನವನ್ನು ಭಾರತ ಒಕ್ಕೂಟಕ್ಕೆ ಸೇರಿಸಲಾಯಿತು ಅಂತ ಹೇಳಿ ಕರಿತೀವಿ ನಾವು. ಇಷ್ಟು ಇವತ್ತಿನ ವಿಡಿಯೋದಲ್ಲಿರುವ ಮಾಹಿತಿ. ಇನ್ನು ನೆಕ್ಸ್ಟ್ ಇದರ ಮುಂದುವರೆದ ಭಾಗದಲ್ಲಿ ಏನಪ್ಪಾ ಅಂತಂದ್ರೆ ನಾವು ಆ ಗುಜರಾತ್ ರಾಜ್ಯದಲ್ಲಿ ರಾಣಿ ಕಿ ವಾವ್ ಅಂತ ಹೇಳಿ ಒಂದು ಚಿತ್ರ ಇದೆ. ನೀವು ನೂರು ರೂಪಾಯಿ ನೋಟಿನ ಹಿಂದ್ಗಡೆ ಏನಪ್ಪಾ ಅಂತಂದ್ರೆ ಒಂದು ಆ ರಾಣಿ ಕಿ ವಾವ್ ಅಂತ ಹೇಳಿ ಒಂದು ಚಿತ್ರ ಇದೆ. ಅದು ಸಹ ಗುಜರಾತ್ ರಾಜ್ಯದಲ್ಲಿ ಐತೆ. ಅದರ ಬಗ್ಗೆ ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ ಕಂಟಿನ್ಯೂ ಮಾಡೋಣ ಅಂತ ಹೇಳ್ತಾ ಇಷ್ಟು ಇವತ್ತಿನ ವಿಡಿಯೋದಲ್ಲಿರೋ ಮಾಹಿತಿ. ಇದೇ ರೀತಿ ಪ್ರತಿದಿನ ಸ್ಪರ್ಧಾತ್ಮಕ ಪರೀಕ್ಷೆಗಳ ಸಂಬಂಧಪಟ್ಟಿರೋ ಹಾಗೆ ಮಾಹಿತಿನ ತಿಳ್ಕೊಳ್ಬೇಕಾಗಿತ್ತಂದ್ರೆ ಇನ್ನೂ ಯಾರಾದ್ರೂ ಚಾನಲ್ ಹೊಸದಾಗಿ ನೋಡ್ತಾ ಇದ್ರೆ ಅಂದ್ರೆ ಸಬ್ಸ್ಕ್ರೈಬ್ ಆಗಿತ್ತಂದ್ರೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಪ್ರೆಸ್ ಮಾಡಿದ್ರೆ ಅಂದ್ರೆ ಯಾವುದೇ ಹೊಸ ವಿಡಿಯೋಗಳನ್ನು ಹಾಕಿದ್ರೆ ನೋಟಿಫಿಕೇಶನ್ ನಿಮ್ಗೆ ತಲುಪ್ತದೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀವಿ.